ಇದೇನಿದು? ಇದ್ಯಾಕೆ ಹಿಂಗೆ ಚಿಂತೆ ಮಾಡ್ಕೊಂಡು ಕೂತಿದ್ದೀರಿ? ಏನಾಯ್ತು?
ಏ, ಏನಿಲ್ಲ ಬಿಡು.
ಇದೇನಿದು, ಮನೆಗೆ ಬಂದು ಹಿಂಗೆ ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ, ಕೇಳಿದ್ರು ಹೇಳ್ದಿರೋ ಹೋದ್ರೆ ಏನು ಅನ್ಕೋಬೇಕು? ಏನು ಅಂತ ಬಾಯ್ಬಿಟ್ಟು ಹೇಳಿ. ಏನಾರು ಎಲೆಕ್ಷನ್ ಕೆಲಸದಲ್ಲಿ ಹೆಚ್ಚು ಕಡಿಮೆ ಆಗೋಯ್ತೆ? ಎಲೆಕ್ಷನ್ನು ನಿಂತೈತೆ?
ಏನ್ರೆ, ನಿನ್ಗೆ ಇದನ್ ಬಿಟ್ರೆ ಇನ್ನೇನು ಬರೋಕ್ಕಿಲ್ಲ ಅಲ್ವೇ?
ಮತ್ತೆ ಏನು ಅಂತ ಹೇಳಿದ್ರೆ ತಿಳ್ಕೊಬೋದಪ್ಪ. ತಮ್ಮ ತಲೆ ತುಂಬ ಎಲೆಕ್ಷನ್ನೇ ತುಂಬ್ಕೊಂಡಿತ್ತಲ್ಲ, ಅದಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡು ಕೂತಿದ್ದೀರೇನೋ ಅಂತವ ಕೇಳಿದೆ. ಬೇರೆ ಏನು ಟೆನ್ಷನ್ ಅಂತ ಹೇಳಿ.
ಅದು ಏನೂ ಇಲ್ಲ. ನಿಂಗೆ ಇಸೆ ಗೊತ್ತಿಲ್ವೇ?
ಇಲ್ವಲ್ಲ, ಏನು ವಿಷಯ?
ಅದೇ ನಿಮ್ಮ ಸಂಬಂಧಿಕರು ಸಂಕ್ರ.
ಆ ಆ ಹ್ಞೂ, ಏನಿವಾಗ?
ಅದೇ ಅವನ ವಿಷಯ. ನೀನು ಗೊತ್ತಿತ್ತೆ? ನೀನು ಹೇಳಲಿಲ್ಲ ನನಗೆ.
ನಂಗೇನು ಗೊತ್ತು? ನೀವೇನು ಕೇಳ್ತಿದ್ದೀರಿ? ಅದೇನು ಸರಿಯಾಗಿ ಹೇಳಿ ಮತ್ತೆ.
ಅದು ಏನು ಹಿಂಗೆ ಕೇಳ್ತಿದ್ದಿ? ಅವನು ಕಳ್ಳನ ಮಗ ಅಂತ ನಿಂಗೆ ಗೊತ್ತಿರ್ಲಿಲ್ವೇ? ಅವ್ನು ಮೋಸಗಾರ ಅಂತವ ನೀನು ನನಗೆ ಹೇಳಲೇ ಇಲ್ಲ. ನಿಮ್ಮ ಸಂಬಂಧಿಕರನ್ನೇ ತಾನೇ ಅವನು?
ಅದು ನಾನು ಹೇಳ್ಬೇಕು ಅಂತ ನಿಮಗೆ, ನೀವು ಅಷ್ಟೊತ್ತಿಗೆ ಅದು.
ಅಲ್ಲ ಕಣೇನ್ರೆ, ನನ್ನ ಎದುರಿಗೆಯ ಇಂಥ ಕೆಲಸ ಮಾಡಿ ಒಳಿಕೋದ ನೋಡು. ಎಂಥ ನನ್ನ ಮಗ ಇರಬೇಕು ಅವನು. ಹಾಂ, ನಿಮ್ಮ ಸಂಬಂಧಿಕರು ಅಂತವ ಆದರೂ ನೀವು ಯಾಕೆ ದೂರ ಇಕ್ಕಿದ್ದೀರಿ ಅಂತ ಈಗ ಗೊತ್ತಾಯ್ತು. ನಾನೇ ಆ ಮಳ್ಗಾರ ನನ್ನ ಮಗನ ಮಾತಿಗೆ ಬೇಗ ನಂಬಿಟ್ಟೆ. ಅಲ್ಲ, ಹೋಗಿ ಹೋಗಿ ಊರಿಗೆ ಬಂದು ಮೋಟ್ರು ಕದಿಯೋಕ್ಕೆ ಶುರು ಮಾಡೋನಲ್ಲ ಕಳ್ಳನ ಮಗನ್ ತಂದು.
ಏನು ಮೋಟ್ರೆ?
ಹ್ಞೂ ಕಣ್ರೆ, ಗೊತ್ತಿಲ್ವಾ ನಿನಗೆ? ನಮ್ಮೂರ್ನಾಗೆ ಆಗೊಂದು ಈಗೊಂದು ಮೋಟ್ರು ಕಳ್ತನ ಆಯ್ತಿತ್ತು. ಯಾರೋ ಹೊಸ್ದಾಗಿ ಬಂದು ಮಾಡ್ತಾವ್ರೆ, ಈ ಊರಿನವ್ರು ಇಂಥ ಕೆಲಸ ಮಾಡೋಕ್ಕಿಲ್ಲ ಅಂತ ನಮಗೆಲ್ರಿಗೂ ಗುಮಾನಿ ಇತ್ತು. ಊರವರೆಲ್ಲರೂ ಸೇರಿ ಇದ್ಯಾರು ಅಂತ ಕಂಡುಹಿಡಿಬೇಕು ಅಂತ ಇದು ಮಾಡ್ತಿದ್ರು. ಇವನು ಈ ಊರಿಗೆ ಬಂದು ಸೇರ್ಕೊಂಡು ಎಲ್ಲಾರ್ದು ಗಮನಿಸ್ಕೊಂಡು ಇವನೇ ಅಂತೆ ಮೋಟ್ರು ಕದಿದ ಇದ್ದ ಕಳ್ಳನ ಮಗ. ನಮಗೆ ಗೊತ್ತಿಲ್ಲ. ನಿನ್ನೆ ರಾತ್ರಿ ಅವ್ನು ಮೋಟ್ರು ಕದಿಯೋಕೆ ಹೋಗಿ ತಗ್ಲಾಯ್ಕೊಂಡು ಆ ಕಿತ್ತದ್ಕಿ ಆ ಗಿರೀಶ, ಆ ಸುರೇಶ ಇವರೆಲ್ಲ ಆಯ್ಕೊಂಡು ಮರಕ್ಕೆ ಕಟ್ಟಾಕಿ ಈಗ ಪೊಲೀಸರನ್ನ ಕರೆದು ನನ್ನ ಮಗನ ಹಿಡ್ದು ಪೊಲೀಸರು ಕೊಟ್ಟರು. ನಾನು ಯಾರಲ್ಲ ಏನೋ ಆಯ್ತದೆ ಅಂತ ಹತ್ರಕ್ಕೆ ಹೋಗಿ ನೋಡ್ತೀನಿ, ಗಾಡೀಲಿ ಹೋಯ್ತಿದ್ದೆ ನಾನು. ಆಮ್ಯಾಕೆ ಇವನು ಇದೆಲ್ಲ ಇವನು ಹಿಂಗೆ ಮಾಡೋರಲ್ಲ ಅಂತ ನೋಡ್ದೆ ಕೇಳಿದ್ರೆ ಅಲ್ಲೇ ಪಕ್ಕದಾಗಿದ್ದವ್ರು ಹೇಳಿದ್ರು, ಹಿಂಗೆ ಮೋಟ್ರು ಕದೀತಿತ್ತು ಕಳ್ಳನ ಮಗ, ಅಲ್ಲೇ 2-3 ತಿಂಗಳಿಂದ ಹುಡುಕ್ತಿದ್ದೆ, ಈಗ ಸಿಗಾಯ್ಕೊಂಡವನೇ, ನಿನ್ನೆ ರಾತ್ರಿ ಸೀದಾ ಸದಾ ಕದಿಯಕ್ಕೆ ಬಂತವೆ ಹಿಡ್ಕೊಂಡಿದ್ದೀವಿ ಅಂತ ಗಿರೀಶ ಸುರೇಶ ಮಾತಾಡ್ತಾಯಿದ್ರು. ಅಯ್ಯೋ, ಇಂಥ ನನ್ನ ಮಗನಿಗೆ ಮನೆ ಕರ್ಕೊಂಡೋದ್ನಲ್ಲಪ್ಪ ಅಂತ ತಲೆ ಕೆಟ್ಟೋಯ್ತು. ಅದಕ್ಕೆ ಅವಾಗ ಅನ್ಕಂಡೆ, ನೀವಾಗ ನೀವು ಯಾವತ್ತೂ ಸಂಬಂಧಿಕರು ಅಂತ ಹೇಳ್ಕೊಳ್ಳಿಲ್ಲ, ನೀನು ಸರಿಯಾಗಿ ಮಾತಾಡ್ಸಿಲ್ಲ, ನಿಮ್ಮಪ್ಪ ಅಂಥ ದೊಡ್ಡ ಮನ್ಸ ಇಂಥ ಒಳ್ಳೆ ಮನ್ಸನ್ನ ಯಾಕೆ ಆಚೆ ಇಕ್ಕವ್ರೆ ಅಂತ. ಈಗ ಗೊತ್ತಾಯ್ತು ಇವನೆಂತ ಒಳ್ಳೆ ಮನ್ಸ ಅಂತ. ಮಾವ ಒಳ್ಳೆ ಕೆಲಸ ಮಾಡೋರೆ. ನೀನು ಅವತ್ತು ಅವನ್ನ ಇನ್ನೊಂದು ಕಿತೆ ಕರ್ಕ ಬರಬೇಡ ಅಂದಿದ್ದಕ್ಕೆಯಾ? ಒಳ್ಳೇದಾಯ್ತು, ಒಳ್ಳೇದಾಯ್ತು. ನಾನೇನೋ ಅಂದ್ಕೊಂಡಿದ್ದೆ. ಅದು ಅಲ್ಲದೆ ಆ ಎಂಡ್ರೆ ಈ ಊರ್ನಾಗ ಅದು ಯಾರ್ದೋ ಮನೆಗೆ ಹೆಣ್ಣು ಬೇರೆ ನೋಡೋನಂತೆ, ಗೊತ್ತೇ ನಿನಗೆ?
ಏನು, ಕಳ್ಳನ? ಪೊಲೀಸರ ಇಟ್ಕೊಂಡು ಹೋದ್ರ? ಹೆಣ್ಣು ನೋಡೋಣ? ಏನೋ ಗೊತ್ತಿಲ್ಲಪ್ಪ, ನನ್ಗೆ ಯಾಕೆ ಇವೆಲ್ಲ ಹೇಳ್ತಿದ್ದೀರಿ? ನನ್ಗೆ ಯಾಕೆ ಬೇಕು ಅವ್ನ ಸುದ್ದಿ?
ಏನು ಹೆದರ್ಕೋಬೇಡ ಬಿಡು. ಇನ್ನೊಂದು ಕಿತ ಯಾರನ್ನೂ ಹೆಂಗೆ ಸೀದಾ ಸಾದಾ ಮನೆ ಕರ್ಕೊಬರೋಕ್ಕಿಲ್ಲ. ಈಗ ನನಗೆ ಬುದ್ಧಿ ಬಂದದೆ, ನೀನು ಹೇಳಿದ್ದಿಟ. ಆದರೂ ಹುಷಾರಾಗಿರು. ಈಗ ಅವನ್ನ ಪೊಲೀಸರು ಇಟ್ಕೊಂಡು ಹೋಗೋರೆ. ಇನ್ನು ಅಮ್ಮೂರೊಳಗೆ ಕಾಲಿಕ್ಕರು ಬಿಟ್ಟಾರೆ. ಪಾಪ ಅದು ಯಾರ್ದೋ ಮನೆಗೆ ಹೆಣ್ಣು ನೋಡೋಕೆ ಹೋಗಿದಂತೆ, ಆ ಹುಡುಗಿ ಜೀವನ ಉಳೀತು ಅನ್ಕೋ.
ಹಾಂ ಹೌದು, ಕೆಟ್ಟವ್ರಿಗೆ ದೇವರು ಉಳ್ಗಾಲ ಕೊಡೋಕ್ಕಿಲ್ಲ. ಒಳ್ಳೇದಾಯಿತು. ಸರಿ, ಹೆಂಗೋ ನಿಮಗೆ ಬುದ್ಧಿ ಬತ್ತಲ್ಲ, ಅಷ್ಟು ಸಾಕು. ಹೋಗ್ರಿ, ಸ್ನಾನ ಮಾಡ್ಕೊ ಹೋಗ್ರಿ. ಅಡುಗೆ ಮಾಡಿ ನೀವು ಊಟಕ್ಕೆ ಇಕ್ತೀನಿ. ಬೆಳಿಗ್ಗೆ ಹೋದವ್ರು ಈಗ ಬಂದಿದ್ದೀರಿ.
ಅಯ್ಯೋ, ಅಲ್ಲೇ 1 ಗಂಟೆ ಟೈಮು ಹೊಂಟೋಯ್ತು, ಆಗಲೇ ಬತ್ತಿದ್ದವನು. ನನಗೆ ಒಂಥರ ಆಗೋಯ್ತು ಅವನ್ನ ನೋಡಿ. ಸರಿ ಆಯಿತು. ಏನು ಅಡುಗೆ ಮಾಡಿದ್ಯಾ ಮಗ ಎಲ್ಲ?
ಮಗ ಮನಿಕತ್ತು ಊಟ ಮಾಡಿ, ನೀವು ಊಟ ಮಾಡೋಗ್ರಿ. ಹೋಗಿ ಸ್ನಾನ ಮಾಡ್ಕೊ ಬರ್ರಿ ಹೋಗ್ರಿ.
ಸಿದ್ದಪ್ಪನೇನ ನೋಡ್ದ?
ಸಿದ್ದಪ್ಪ ಆಗಲೇ ಬಂದಿರು, ನಿಮ್ಮನ್ನು ಕೇಳ್ಕೊಂಡೆಯಾ. ಆದರೆ ಏನೋ ಆಮೇಲೆ ಬಂದಿಲ್ಲ, ಏನೋ ಕೆಲಸ ಇರಬೇಕು, ಹೋಗೋರು ಬರ್ತಾರೆ ತಕೊಳ್ಳಿ.
ಹ್ಞೂ, ಸಿದ್ದಪ್ಪನ ಕೂಟ ಹೊಸಿ ಕೆಲಸ ಇತ್ತು ಅದಕ್ಕೆ.
ನೀವು ಹೋಗಿ ಸ್ನಾನ ಮಾಡ್ಕರ್ರಿ, ಊಟ ಮಾಡ್ರಿ. ಬಂದರೆ ಬರ್ತಾರೆ ಕಣ, ಬರ್ದಿರ ಎಲ್ಲೋದಾರ ನಿಮ್ಮನ್ನು ಹುಡುಕ್ತಿದ್ರು ಕಣ.
ಸರಿ, ನಾನು ಸ್ನಾನ ಮಾಡಕ್ಕೆ ಬರ್ತೀನಿ.
ಯಪ್ಪ ದೇವ್ರೆ, ಹೆಂಗೋ ತಲೆ ಬಂದಿದ್ದು ಉಗುರ್ನಾಗ ಹೋದಂಗಾಯ್ತು. ಏನೋ ದೇವ್ರೇ ಕಾಪಾಡ್ಬಿಟ್ಟ, ದೇವರೇ ಕಾಪಾಡ್ಬಿಟ್ಟ. ಅಲ್ಲ, ಅವನು ಇವ್ರಾಗೆ ಹೆಣ್ಣು ನೋಡಕ್ ಬಂದಿದ್ದ ಅಂತ ಸಿದ್ದಪ್ಪ ಹೇಳಿದ್ದು. ಈಗ ನೋಡಿದ್ರೆ ಮೋಟ್ರು ಕದ್ದವನೆ ಅಂತವ್ರೆ. ಪ್ರಶಾಂತ್ ಅಣ್ಣ ಇದ್ರ ಮಧ್ಯೆ ಏನಾರ ಏನೋ ಗೊತ್ತಾಯ್ತಾ ಇಲ್ಲ. ಆದ್ರೂ ಯಾರ ಮೇಲೂ ಬರ್ದಂಗೆ ಅವನು ಹಾಳಾದವನು ಹೋದ್ನಲ್ಲ ಅತ್ತಿಗೆ, ಒಳ್ಳೇದಾಯ್ತು. ಈ ಹೆಂಗೋ ದೇವ್ರ ತುಪ್ಪ ದೀಪ ಹಚ್ತೀನಿ. ನನ್ನ ಮನಸ್ಸಿನ ಚಿಂತೆ ಎಲ್ಲ ದೂರ ಮಾಡ್ದೆ. ಆಲೇ ಒಂದು ವಾರದಿಂದ ಇದೇ ಕೊರಗಲ್ಲಿ ಕೂತ್ಬಿಟ್ಟಿದ್ದೆ. ಮೊದಲು ದೇವ್ರ ತುಪ್ಪ ದೀಪ ಹಚ್ತೀನಿ, ಆಮೇಕೆ ಗಸಗಸೆ ಪಾಯಸ ಮಾಡ್ತೀನಿ. ನನ್ನ ಗಂಡನ ತಲೆ ಸರೋತಲ್ಲ, ಅಷ್ಟು ಸಾಕು.
ಅವರೇ ಅವರೇ.
ಓ ಸಿದ್ದಪ್ಪ ಬಂದ್ಯಾ? 100 ವರ್ಷ ಆಯ್ಸು, ನಿನ್ನೆ ಕೇಳ್ತಿದ್ರು ಇವರು.
ಬಂದೆ ಕಣವರೇ, ಅದು ಊರ್ನಾಗೆ ಏನೋ ನಡೀತಿತ್ತು, ಅಲ್ಲಿದ್ದೆ, ಅದಕ್ಕೆ ತಡ ಆಗೋಯ್ತು. ಈಗ ಮಂತಕ್ಕೆ ಬಂದೆ, ಅಣ್ಣರ ಗಾಡಿ ಕಾಣಿಸ್ತಲ್ಲ, ಅದಕ್ಕೆ ಬಂದೆ. ಬಂದಾರಾ? ಏನು ಮಾಡ್ತವ್ರೆ?
ಈಗ ತಾನೇ ಬಂದು ಸ್ನಾನಕ್ಕೆ ಹೋದ್ರು.
ಅವರೇ, ಇನ್ನೊಂದು ವಿಷಯ.
ಓಹೋ, ನೀನು ಅದೇ ವಿಷಯ ಹೇಳ್ತಾ ಇರಂಗಿದೆ.
ಏನ್ರವ, ಯಾವ ವಿಷಯ ಅನ್ಕೊಂಡ್ರಿ?
ಇರ್ರಿ ಇಲ್ಲಿ, ನೀನೇ ಹೇಳು.
ಅವರೇ, ಅದೇ ಕಣ್ರವ, ಬೆಳಿಗ್ಗೆ ತಾನೇ ನಿಮ್ಮ ಹತ್ರ ಕೇಳಿದ್ನಲ್ಲ ಆ ಆಸಾಮಿ ಹೆಂಗೆ ಅಂತವ. ಅಯ್ಯೋ ಕಳ್ಳನ ಮಗನೇ ಅಂತ ಕಣ್ರವ ನೀವು ಹೇಳಿದಿಟ. ನಾನು ಈ ವಿಷಯ ಹೇಳೋಣ ಅಂತ ಬೋರಣ್ಣನ ಮಂತಕ್ಕೆ ಹೋಗ್ಬಿಟ್ಟು ಬೋರಣ್ಣ ನಾನು ಮಾತಾಡ್ಕೊಂಡು ಈಚೆಗೆ ಬರ್ತೀವಿ. ಜನವೋ ಜನ, ಏನಾಯ್ತು ಅಂದರೆ ಆ ಕಳ್ಳ ಊರ್ನಾಗ ಮೋಟ್ರು ಕದಿಯಕ್ಕೆ ಬಂದಿದ್ದಂತೆ. ಮೋಟ್ರು ಕದಿವಾಗ ಗಿರೀಶ ಸುರೇಶನ್ ಕೈಗೆ ಸಿಕ್ಕಾಕೊಂಡು ಚೆನ್ನಾಗಿ ಕೊಟ್ಟವ್ರೆ ಕಣ್ರವ. ಪೊಲೀಸರು ಹಿಡ್ಕೊಂಡವ್ರು. ಅಲ್ಲೇ ನೋಡ್ಕೊತಾ ನಿಂತಿದ್ದೆ. ಬೋರಣ್ಣವೇ ಯಪ್ಪ ನಿನ್ಗೆ ಒಳ್ಳೇದು ಮಾಡ್ಲು ಅಂದ್ಬಿಟ್ಟ. ನನಗೂ ನೀವು ಹೇಳಿದ್ ಕೇಳಿ ಕೊಂಡು ಕೊಡ್ತಂಗೆ ಆಗೋಯ್ತು, ದಿಗ್ಗ ಆಗೋದೆ. ಅದಕ್ಕೆ ತಡಾರ್ಸ್ಕೊಂಡವನೇ ಸುಧಾರ್ಸ್ಕೊಂಡು ಇಲ್ಲಿ ಗಂಟ ಬಂದೀವ್ನಿ.
<laughs> ನಾನು ಹೇಳಲಿಲ್ವ ಸಿದ್ದಪ್ಪ, ಇದು ಹಿಂಗೆ ಅಂತವ? ನಿಂಗೆ ಗೊತ್ತಾಗಕ್ಕೆ ಮುಂಚೆ ನಂಗೆ ಈ ವಿಷಯ ಗೊತ್ತಾಯ್ತು. ಬಾ ಕೂತ್ಕ.
ಹೌದು ಕಣ್ರವ, ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಅಯ್ಯ ಇನ್ನೆಂಗೆ, ನಿಮ್ಮ ಅಣ್ಣಾರೇ ನೋಡ್ಕೊಬಂದು ಈಗಷ್ಟೇ ಹೇಳಿದ್ರು.
ಹೌದೇ? ಅಣ್ಣಾರ್ಗೂ ಸಿಗುತ್ತೆ, ಅಣ್ಣಾರು ನೋಡಿದ್ರೆ?
ಹೂ ಕಣ್ ಸಿದ್ದಪ್ಪ, ಈಗ ತಾನೇ ಅವರೇ ಹೇಳ್ಬಿಟ್ಟು ಸಾನಕ್ಕೆ ಹೋಗೋರೆ, ಬತ್ತಾರ ಕೂತ್ಕ. ನೋಡ್ದಾ, ನಾನು ಹೇಳ್ದಂಗೆ ಆಯ್ತು, ಒಳ್ಳೇದಾಯ್ತಾ? ಹೆಂಗೋ ಬರೋಣ ಖುಷಿ ಪಟ್ನ, ಆ ಹುಡುಗಿ ಜೀವನ ಉಳಿತಲ್ಲ ಬಿಡು. ಮದುವೆ ಆದರೆ ಒಳ್ಳೇದು, ಆಗ್ಲಿಲ್ವಾ ಹೆಂಗೋ ಅವಳು ಪಾಡ್ ಬದುಕುತ್ತಾಳೆ. ಇಂಥವ್ರನ್ನ ಕಟ್ಕೊಂಡು ಎಣ್ಗದಲ್ಲ. ಅಯ್ಯೋ ದೇವ್ರೆ, ಬೇಡ ಸುಮ್ಕಿರು, ಒಳ್ಳೇದಾಯ್ತು.
ಹೂ ಕಣ್ರವ, ಬೋರಣ್ಣ ಹಂಗೆ ಅಂತಿದ್ದ, ಅಮ್ಮವ್ರಿಗೆ ನನ್ನ ಕಡೆ ನಮಸ್ಕಾರ ಹೇಳ್ಬಿಡು, ಕೆಲಸ ಮಾಡಿದ್ರು, ಇಲ್ಲಾಂದ್ರೆ ನಾವೆಲ್ಲ ಸೇರ ಹುಡುಗಿ ತಲೆ ಮೇಲೆ ಕಲ್ಲಾಕ್ಬಿಡ್ತಿದ್ದೋ, ಎಂತ ಆಗೋಗೋದು ಅಂತವ. ಹೆಂಗೋ ನಿಮ್ಮ ದಯೆಯಿಂದವ ಆ ಹುಡುಗಿ ಜೀವನ ಉಳಿತು, ಒಳ್ಳೇದಾಯ್ತು ಕಣ್ರವ.
ನಂದಯೇ ಎಂಥದ್ದು ಸಿದ್ದಪ್ಪ, ನಂಗೆ ಗೊತ್ತಿರೋದು ಹೇಳ್ದೆ. ಅಷ್ಟೊತ್ತು ಕಡೆ ದೇವ್ರೆಯ ಎಲ್ಲ ಸರಿ ಮಾಡಿಬಿಟ್ಟ.
ಹ್ಞೂ ಕಣ್ರವ, ಅಂದಂಗೆ ಅಣ್ಣಾರು ಬಂದ್ಮೇಲೆ ಕರೀರವ, ನಾನು ಹೊಸಿ ಅಣ್ಣಾರ್ ಕೂಟ ಮಾತಾಡಬೇಕು. ಬಂದೆ ಬಂದೆ ಕಣೋ ಸಿದ್ದಪ್ಪ, ಬಂದೆ. ಓ ಅಣ್ಣಾರು ಬಂದೆ ಬಿಟ್ರೆ. ನೋಡಿದ್ರೆ ಅಣ್ಣಾರೇ ಎಂಥ ಕೆಲಸ ಆಗೋದೆ. ಗೊತ್ತಾಯ್ತು ಗೊತ್ತಾಯ್ತು, ನೀನು ಮಾತಾಡ್ತಿದ್ದಾಗಲೇ ಕೇಳಿಸ್ಕೊಂಡೆ. ಅಂದಾಗೆ ನೀನು ಎಲ್ಲಿದ್ದೆ ಅಲ್ಲಿ? ನಾನು ಅಲ್ಲೇ ಇದ್ದೆ, ಕಾಣಲಿಲ್ಲ ನೀನು. ಏ ನಾನು ಅಲ್ಲೇ ಇದ್ದೆ ಅಲ್ರಿ. ಅರೆ ನಾನು ಹೊಸಿ ದೂರದಾಗ ನಿಂತಿದ್ದೆ, ನಾನು ಬೋರ ಇಬ್ರುವೆ. ಆಮೇಲೆ ನಮ್ಮನ್ನೇ ನಾನು ಹೋಗ್ಬಿಟ್ಟು ನಂಗೆ ಗೊತ್ತು ಗಿತ್ತು ಅಂದ್ಬಿಟ್ಟು ಅವನು ಅದಕ್ಕೆ. ಹಾಂ ಹಾಂ, ಭಲೇ ನನ್ನ ಮಗ. ಸರಿ ಕುತ್ಕ. ಏನ್ರೆ ನಮ್ಮಿಬ್ರು ಊಟಕ್ಕಿಕ್ಕು.
ತಂದೆ ತಂದೆ, ಕುತ್ಕೊಂಡು ಮಾತಾಡ್ತೀರಿ, ಈಗ ತಂದೆ.
ಏನೋ ಯಜಮಾನ್ರೆ, ಈಗಿನ ಕಾಲದಲ್ಲಿ ಜನ ನಂಬೋದೇ ಕಷ್ಟ ಆಗೋದೆ ನೋಡ್ರಿ, ಹೆಂಗಾತು ಅಂತವ. ನೀನು ಯಾಕೋ ಜನ ನಂಬಕೋದಿ, ನಿನ್ನ ನಂಬ್ಕೋ, ಮ್ಯಾಲಿರೋ ದ್ಯಾವ್ರು ನಂಬು ಸಾಕು. ಅಣ್ಣಾರೇ, ಇಡೀ ಊರ್ನಾಗೆ ಒಂದು ಮನೆ ಬಿಡ್ದಂಗೆ ಎಲ್ಲದಕ್ಕೂ ಈ ಪೇಪರ್ ಹಂಚ್ಕೊಂಬಂದ್ಬಿಟ್ಟಿವ್ನಿ. ಎಲ್ಲರೂ ನಿಮಗೆ ಓಟ್ ಹಾಕೋದು ಅಂತ ಹೇಳೋರೆ, ನೀವೇನು ಚಿಂತೆ ಮಾಡಬೇಡಿ.
ಲೋ ಸಿದ್ದಪ್ಪ, ಜನ ಬಾಯಿ ಮಾತಿಗೆ ಅಂತಾರ್ ಕಣ್ಲ, ಆಮೇಲೆ ಹಂಗೆ ಹಾಕ್ತಾರೇನ್ಲ, ಏನ್ಲ ಗ್ಯಾರಂಟಿ? ಈ ಪೇಪರ್ಗೆ ಯಾರು ಓಟ್ ಹಾಕ್ತಾರೇನ್ಲ?
ಅಯ್ಯ, ಹೇಳಿದ್ದೀನಿ ಯಜಮಾನ್ರೆ, ಅದಕ್ಕೇನು ಚಿಂತೆ ಮಾಡ್ಬಿಡಿ. ನಮ್ಗೆ ಅವೆಲ್ಲ ಕೇಳಬೇಕೆ? ಹೆಂಗಸ್ರಿಗೆಲ್ಲ ಸೀರೆ ಸಿಗ್ತವೆ ಅಂತ ಹೇಳಿವ್ನಿ, ಗಂಡಸ್ರಿಗೆಲ್ಲ ಪಾಕಿಟು ನೋಟು ಸಿಗ್ತವೆ ಅಂತ ಹೇಳೀನಿ. ನೀವೇನು ಚಿಂತೆ ಮಾಡಬೇಡಿ.
ಒಳ್ಳೆ ಕೆಲಸ ಮಾಡಿದೆ. ಸರಿ, ಒಟ್ಟಾಗೆ ಆ ಬೋಳಪ್ಪನ ಮೇಲೆ ನಾನು 1000 ಮತನಾರ ತಕೊಂಡು ಗೆಲ್ಲಬೇಕು. ತಕ ದುಡ್ಡ.
ಸರಿ ಕಣ ಯಜಮಾನ್ರೆ, ನೀವೇನು ಚಿಂತೆ ಮಾಡಬೇಡಿ. ಈಗ ಯಾರ್ಯಾರಿಗೆ ತಲುಪಿಸ್ಬೇಕೋ ಅವ್ರಿಗೆಲ್ಲ ಈ ದುಡ್ಡ ತಲುಪಿಸ್ಬಿಟ್ಟು ಸಂಜೆ ಹೊತ್ತಿಗೆ ಮನೆ ಹತ್ರ ಬಂದ್ಬಿಡ್ತೀನಿ. ನೀವು ನಡೀರಿ, ಬೇರೆ ಏನಾರು ಕೆಲಸ ಇರೋ ನೋಡ್ಕೊ ಹೋಗ್ರಿ. ಅದು ಅಲ್ಲದೆ ಈ ಹುಡುಗರು ಹಿಡ್ಕೊಂಡಿದೀವಿ, ಅವರೆಲ್ಲರೂ ಯಾರು ಎಲ್ಲಿದ್ರು ಬಿಡ್ದಂಗೆ ಹೊಲ್ತಕ್ಕೂ ಹೋಗಿ ಎಲ್ಲರನ್ನೂ ಜೊತೆ ಮಾಡಿಬಿಡ್ತಾರೆ.
ಸರಿ ಸರಿ, ಒಳ್ಳೇದು. ಹಂಗೆ ಜನ ಸೇರ್ಬೇಕು. ನಾಡಿದ್ದು ಭಾಷಣ ಅದೇ, ಅಲ್ಲಿಗೂ ಬರಕ್ಕೆ ಹೇಳ್ಬಿಡು.
ಆಯ್ತು ಆಯ್ತು ಯಜಮಾನ್ರೆ.
ನಮಸ್ಕಾರ ಹಿರಿಯರಿಗೆ. ಅಂದಂಗೆ ಈ ಊರ್ನಾಗೆ ನಿಮ್ಮಂಥ ಹಿರಿಯರು ಓಟೆಲ್ಲ ನಮಗೆ ಬಿಡಬೇಕು.
ಅದಕ್ಕೇನಂತೆ, ಕೊಡೋಣ ಬಿಡಿ. ನಿಮ್ಮಂಥವ್ರಿಗಲ್ದೆ ಇನ್ಯಾರು ಕೊಡೋಣ?
ಏನೋ ನಿಮ್ಮಂಥವ್ರ ಆಶೀರ್ವಾದದಿಂದ ಇಲ್ಲಿ ಗಂಟ ಬಂದಿದ್ದೀವಿ. ಇನ್ನು ಓಟ್ ಹಾಕಿ ಗೆಲ್ಸ್ಬಿಟ್ರೆ ಈ ಊರನ್ನು ಒಂಚೂರು ಉದ್ಧಾರ ಮಾಡ್ಬೋದು.
ಎಲ್ಲ ಓಟ್ ಹಾಕಿಸ್ಕೊಳ್ಳೋ ಗಂಟೆ ಹಿಂಗಂತೀರಾ, ಆಮೇಲೆ?
ದೊಡ್ಡರೇ, ನಿಮ್ಗೆ ಆಡಿ ತೋರ್ಸೋರ್ಗಿನ ಮಾಡಿ ತೋರ್ಸೋರು ಮುಖ್ಯ. ನಾವು ನಿಮಗೆ ಕೆಲಸ ಮಾಡಿಕೊಡ್ತಾ ಇದ್ದಾಗ ಮಾತಾಡಿ.
ಒಳ್ಳೇದು, ನೋಡ್ತೀವಿ ನಾವು ಭವಿಷ್ಯದಲ್ಲಿ.
ತಾತಯ್ಯ, ನೀನು ತಪ್ಪೇ ತಿಳ್ಕೊಬೇಡ. ನಮ್ಮ ಅಣ್ಣಾರು ಒಂದ್ಸರಿ ಮಾತು ಕೊಟ್ರೆ ತಪ್ಪಂಗೆ ಇಲ್ಲ.
ನೋಡೋಣ ಕಣಪ್ಪ, ನೋಡೋಣ. ಈ ರೋಡ್ಗೆಲ್ಲ ಟಾರ್ ಯಾವಾಗ ಕಾಣ್ತದೆ ಅಂತವ.
ನೀವು ಓಟ್ ಹಾಕಿ ಗೆಲ್ಸಿ ನೋಡಿ ಆಮೇಲೆ. ಸರಿ ಸರಿ. ಸಿದ್ದಪ್ಪ, ನಿನ್ನ ಬಿರ್ನ ನಾನು ಹೇಳಿದ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗವಾ. ಯಜಮಾನ್ರೆ, ನಾಳೆ ಸಾಯಂಕಾಲ ಭಾಷಣ ಅದೇ ಪಂಚಾಯತಿ ಕಟ್ಟೆಗೆ, ಬಂದ್ಬಿಡಿ. ನಿಮ್ಮಂಥವ್ರು ಹಿರಿಯರ ಸಲಹೆ ಎಲ್ಲ ನಮಗೆ ಬೇಕು.
ಬತ್ತೀವಪ್ಪ, ಬತ್ತೀವಿ.